ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Vrishabha Rashi March 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ನಿಮ್ಮ ಜೀವನದಲ್ಲಿ ತುಂಬಾ ದಿವಸದಿಂದ ನೀವು ಕೇಳ್ತಾ ಇದ್ರಿ, ಗುರುಜಿ ನಮ್ಗೆ ಯಾವಾಗ ಒಳ್ಳೆ ದಿನ ಬರುತ್ತೆ, ಯಾವಾಗ ಒಳ್ಳೇದಾಗುತ್ತೆ ಅಂತ. ಒಳ್ಳೆ ಸಮಯ ಅನ್ನೋದು ಆರಂಭ ಆಗ್ತಾ ಇದೆ ಮಾರ್ಚ್ 2025. 14/3/2025 ಸೂರ್ಯ ಕುಂಭರಾಶಿಯಿಂದ ಮೀನರಾಶಿಗೆ ರಾಶಿ ಪರಿವರ್ತನೆ. 29 ಮಾರ್ಚ್ 2025 ಶನಿ ಮಹಾತ್ಮ ಕುಂಭರಾಶಿಯಿಂದ ಮೀನರಾಶಿಗೆ ರಾಶಿ ಪರಿವರ್ತನೆ. ಹಾಗಾದ್ರೆ ವೃಷಭ ರಾಶಿ ಜಾತಕರಿಗೆ ರಾಜಯೋಗದಂತಹ ಫಲ. ನೀವೇನ್ ಅನ್ಕೊಂತೀರೋ ಅದೆಲ್ಲ ಒಳ್ಳೇದಾಗುತ್ತೆ. ನೀವೇನ್ ಮುಟ್ಟಿದ್ದೆಲ್ಲ ಚಿನ್ನ ಅಂತಾರಲ್ಲ, ಅಂತಹ ಸಮಯ ಅನ್ನೋದು ಆರಂಭ ಆಗ್ತಾ ಇದೆ. 1 ಮಾರ್ಚ್ 2025 ಶುಕ್ರ ವಕ್ರಾರಂಭ. 19 ಅಂದ್ರೆ 15 ಮಾರ್ಚ್ 2025 ಬುಧ ವಕ್ರಾರಂಭ. 19 ಮಾರ್ಚ್ 2025 ಗುರು ರುಜುಗತಿಯಲ್ಲಿ ವಕ್ರ ತ್ಯಾಗ ಮಾಡ್ತಾನೆ. 13/3/2025 ಹೋಳಿ ಹಬ್ಬ. 29 ಮಾರ್ಚ್ 2025 ಯುಗಾದಿ ಅಮಾವಾಸ್ಯೆ. 30 ಮಾರ್ಚ್ 2025 ಚಾಂದ್ರಮಾನ ಯುಗಾದಿ ಹಬ್ಬ. ಎಲ್ಲರಿಗೂ ಕೂಡ ಹೋಳಿ ಮತ್ತು ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯುಗಾದಿ ಹಬ್ಬ ಅಂದ್ರೆ ನಮ್ಮೆಲ್ಲರಿಗೂ ಕೂಡ ಹೊಸ ವರ್ಷ. ನಿಮ್ಮೆಲ್ಲರಿಗೂ ಕೂಡ ಯುಗಾದಿ, ಚಾಂದ್ರಮಾನ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ, ನಿಮ್ಮ ಜನ್ಮ ರಾಶಿಗೆ ಏಕಾದಶ ಸ್ಥಾನ 11ನೇ ಮನೆಯಲ್ಲಿ ಪಂಚಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ನಿಮ್ಗೆ ಪಂಚಗ್ರಹ ಯೋಗ ಉಂಟಾಗ್ತಾ ಇದೆ ಮಾರ್ಚ್ 2025. ಯುಗಾದಿ ಹಬ್ಬ, ಅದ್ರ ಜೊತೆಗೆ ಒಳ್ಳೆ ಸಮಯ ಅನ್ನೋದು ಆರಂಭ ಆಗ್ತಾ ಇದೆ. ಹಾಗಾದ್ರೆ ನಿಮ್ಗೆ ಏನೇನು ಒಳ್ಳೊಳ್ಳೆ ಯೋಗ, ಏನೇನು ರಾಜಯೋಗದಂತಹ ಫಲಗಳು ಪ್ರಾಪ್ತಿಯಾಗುತ್ತೆ ವೃಷಭ ರಾಶಿ ಜಾತಕರಿಗೆ ಅನ್ನುವಂಥ ವಿಚಾರವನ್ನ ನಾನೀಗ ನಿಮ್ಗೆಲ್ಲ ತಿಳಿಸ್ತಾ ಹೋಗ್ತೀನಿ. ನಿಮ್ಮ ಜನ್ಮ ರಾಶಿಗೆ ದ್ವಿತೀಯಾಧಿಪತಿಯಾದಂತಹ ಬುಧ ಲಾಭಸ್ಥಾನದಲ್ಲಿ ಸಂಚಾರ. ಬುಧ ಅಂದಾಗ ಧನ, ಧನ ಲಾಭ ಯೋಗ. ಈಗ ಪ್ರಪಂಚದಲ್ಲಿ ಯಾರಿಗೂ ದುಡ್ಡು ಬೇಡ? ಎಲ್ಲರಿಗೂ ದುಡ್ಡು ಬೇಕು. ದುಡ್ಡಿಲ್ಲದೆ ಜೀವನ ಮಾಡೋಕ್ಕಾಗಲ್ಲ. ನೀವು ವಿಡಿಯೋ ನೋಡ್ತಾ ಇರೋದು ಅಥವಾ ನಾವು ಮಾಡ್ತಾ ಇರೋದು ಎಲ್ಲದಕ್ಕೂ ಕೂಡ ದುಡ್ಡು ಖರ್ಚು ಮಾಡಲೇಬೇಕು.
ದುಡ್ಡು ಖರ್ಚು ಮಾಡದೆ ಏನು ಮಾಡಕ್ಕಾಗಲ್ಲ, ಹೌದಾ ಅಲ್ವಾ? ಹಾಗಾದ್ರೆ ಬುಧ ಧನಾಧಿಪತಿಯಾಗಿ ಲಾಭದಲ್ಲಿ ಬರ್ತಾನೆ. ನೀವು ಯಾರ್ಯಾರು ಭಾಷಣಗಾರರ ಇದ್ದೀರಿ, ಸಂಗೀತಗಾರರ ಇದ್ದೀರಿ, ನೀವು ಮಾಡುವಂತಹ ಭಾಷಣ ಮತ್ತೆ ನೀವು ಹಾಡುವಂತಹ ಸಂಗೀತದಿಂದ ಧನ ಲಾಭ. ಹಾಸ್ಯ ನಟರು ಯಾರು ಹಾಸ್ಯ ಮಾಡ್ತೀರಿ, ನಿಮ್ಗೆಲ್ಲ ಲಾಭ ಪ್ರಾಪ್ತಿಯಾಗುತ್ತೆ. ಚಿತ್ರ ನಟರಿಗೆ ಧನ ಲಾಭ ಪ್ರಾಪ್ತಿಯಾಗುತ್ತೆ. ಸಿನಿಮಾ ಆಕ್ಟರ್ಸ್, ಫ್ಯಾಷನ್ ಶೋ ಮಾಡೋರ್ಗೆ ಲಾಭ ಆಗುತ್ತೆ. ಶುಕ್ರ ಲಾಭ ಸ್ಥಾನದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಸೂರ್ಯ ಲಾಭ ಸ್ಥಾನದಲ್ಲಿ ಸಂಚಾರ. ಸರ್ಕಾರದಲ್ಲಿ ಯಾರು ಕೆಲಸ ಮಾಡ್ತೀರಿ, ರಾಜಕಾರಣಿಗಳಿದ್ದೀರಿ, ನಿಮಗೂ ಕೂಡ ಲಾಭ ಅನ್ನೋದು ಪ್ರಾಪ್ತಿಯಾಗ್ತಾ ಇದೆ. ನಿಮ್ಮ ಎಲ್ಲಾ ಮನೋಕಾಮನೆಗಳು ಪೂರ್ಣ ಆಗುವಂತಹ ತಿಂಗಳು ಮಾರ್ಚ್. ಈ ವಿಡಿಯೋ ಯಾಕೆ ನಾನು ಬೇಗ ಮಾಡ್ತಾ ಇದ್ದೀನಿ? ನನಗೆ ಯಾವಾಗ ಒಳ್ಳೇದಾಗುತ್ತೆ ಗುರುಜಿ? ವೃಷಭ ರಾಶಿಯವರು ತುಂಬಾ ದಿವಸದಿಂದ ಕಷ್ಟಪಡ್ತಾ ಇದ್ದೀರಿ. ನಿಮ್ಮ ಜನ್ಮ ರಾಶಿಯಲ್ಲೇ ಗುರು ಸಂಚಾರ ಆಗ್ತಿದ್ದಾನೆ. ಗುರು ನೋಡಿ ವಕ್ರತ್ವ ತ್ಯಾಗ ಮಾಡ್ಬಿಡ್ತಾನೆ ಈ ತಿಂಗಳು. ಗುರು ರೋಹಿಣಿ ನಕ್ಷತ್ರದಲ್ಲಿ ಸಂಚಾರ ಆಗ್ತಾನೆ ಈ ತಿಂಗಳು. ನೋಡಿ, ಸೂರ್ಯ ಪೂರ್ವಭಾದ್ರ ಉತ್ತರ ಭಾದ್ರ ನಕ್ಷತ್ರದಲ್ಲಿ ಸಂಚಾರ, ಮಂಗಳ ಗ್ರಹ ಪುನರ್ವಸು ನಕ್ಷತ್ರದಲ್ಲಿ ಸಂಚಾರ, ಬುಧ ಉತ್ತರ ಭಾದ್ರ ನಕ್ಷತ್ರ, ಗುರು ರೋಹಿಣಿ ನಕ್ಷತ್ರ, ಶುಕ್ರ ಉತ್ತರ ಭಾದ್ರ, ಶನಿ ಪೂರ್ವಭಾದ್ರ, ರಾಹು ಪೂರ್ವಭಾದ್ರ, ಕೇತು ಉತ್ತರ ಪಾಲ್ಗುಡಿ ನಕ್ಷತ್ರದಲ್ಲಿ ಸಂಚಾರ. ನೋಡಿ, ಇವೆಲ್ಲ ನಕ್ಷತ್ರಗಳು ಮತ್ತು ಗ್ರಹಗಳು ಯಾವ ರೀತಿ ಫಲಾನುಫಲ ಕೊಡ್ತಿದ್ದಾರೆ ಅನ್ನುವಂಥ ವಿಚಾರವನ್ನೇ ನಾನು ನಿಮ್ಮ ಹತ್ರ ಡಿಸ್ಕಸ್ ಮಾಡ್ತಾ ಇರೋದು. 1ನೇ ತಾರೀಕೆ ಶುಕ್ರ. ನಿಮಗೆ ಶುಕ್ರ ಅಂದ್ರೆ ಯಾರಿಗೆ? ವೃಷಭ ರಾಶಿಯವರಿಗೆ ನಿಮ್ಮ ಜನ್ಮ ರಾಶಿಯಾಧಿಪತಿ, ತುಲಾ ರಾಶಿಯಾಧಿಪತಿ ಲಾಭ ಸ್ಥಾನದಲ್ಲಿ ಸಂಚಾರ ಆಗ್ತದೆ. ನೀವು ಸೋಷಿಯಲ್ ಬೀಯಿಂಗ್ ಆಗಿರ್ತೀರಿ. ನೀವು ಮಾಡುವಂತಹ ಸರ್ವಿಸ್ ಓರಿಯೆಂಟೆಡ್ ಕೆಲಸಗಳಿಂದ ನಿಮ್ಗೆ ಲಾಭ ಬರುತ್ತೆ. ಡಾಕ್ಟರ್ಗಳಿಗೆ ಒಳ್ಳೆ ಲಾಭ ಬರುತ್ತೆ. ಕಷ್ಟದಲ್ಲಿರುವಂತಹ ಸಹಾಯ ಮಾಡೋರು ಯಾರು? ಲಾಯರ್ಗಳು. ತುಂಬಾ ಕಷ್ಟದಲ್ಲಿರ್ತೀವಿ, ದುಡ್ಡೇ ಇರಲ್ಲ, ಹಂಗೂ ದುಡ್ಡು ಅಡ್ಜಸ್ಟ್ ಮಾಡಿ ಲಾಯರ್ ಕೊಡ್ತೀವಿ ನಮ್ ಕೇಸ್ ಗೆಲ್ಲಿ ಅಂತ. ತುಂಬಾ ಕಷ್ಟದ ಪರಿಸ್ಥಿತಿ ಇದ್ರೂನು ಬದುಕಿಸ್ಬೇಕು ಅಂತೇಳಿ ದುಡ್ಡು ಖರ್ಚು ಮಾಡ್ತೀವಿ ಡಾಕ್ಟರ್ಗಳಿಗೆ. ಅಂತವ್ರೆಲ್ಲರಿಗೂ ಕೂಡ ಒಳ್ಳೆಯ ಸಮಯ ಅನ್ನೋದು ಆರಂಭ ಆಗ್ತಾ ಇದೆ ವೃಷಭ ರಾಶಿ ಜಾತಕರಿಗೆ. ಹಾಗಾದ್ರೆ ಶನಿ ಏಕಾದಶ ಸ್ಥಾನದಲ್ಲಿ ಸಂಚಾರ ಆಗ್ತಾನೆ. ಅದಕ್ಕೆ ಶನಿ ಸಂಚಾರ ಫಲ, ಸ್ಯಾಟರ್ನ್ ಟ್ರಾನ್ಸಿಟ್ ಅಂತ 2.5-3 ತಿಂಗಳು ಮುಂಚೆನೆ ವಿಡಿಯೋ ಮಾಡಿದ್ದೀನಿ. ನೀವು ನಮ್ಮ ಚಾನಲ್ಗೆ ಹೋಗಿ ಪ್ಲೇ ಲಿಸ್ಟ್ ಅಲ್ಲಿ ನೋಡಿ. ಶನಿ ಏಕಾದಶ ಸ್ಥಾನದ ಸಂಚಾರ ಆಗ್ಬೇಕಾದ್ರೆ ಒಳ್ಳೆ ಸಹಕಾರ, ಸಹಾಯ, ಲಾಭ, ವಾಹನಗಳಿಂದ ಲಾಭ, ಧನ ಲಾಭ, ಇವೆಲ್ಲ ಕೂಡ ಶನಿ ಮಹಾತ್ಮ ವೃಷಭ ರಾಶಿಯವರಿಗೆ ಪ್ರಾಪ್ತಿ ಮಾಡ್ತಾನೆ. ಯಾಕಂದ್ರೆ ಶುಕ್ರನಿಗೆ ಮಿತ್ರಗ್ರಹ ಶನಿ ಮಹಾತ್ಮ. ತುಲಾ ರಾಶಿ ಶುಕ್ರನ ಮನೆಯಲ್ಲಿ ಶನಿ ಮಹಾತ್ಮ ಉಚ್ಚನಾಗ್ತಾನೆ. ಇವೆಲ್ಲ ಶುಭ ಫಲ ವೃಷಭ ರಾಶಿಯವರಿಗೆ ಪ್ರಾಪ್ತಿ ಆಗ್ಲೇಬೇಕು. ಅದಕ್ಕೆ ನೀವು ಶನಿ ಸಂಚಾರ ಫಲ ನನ್ನ ಚಾನಲ್ ಅಲ್ಲಿ ಸಪರೇಟ್ ಆಗಿ ನೋಡಿ. ಹಾಗಾದ್ರೆ ಶುಕ್ರ ಲಾಭ ಸ್ಥಾನದಲ್ಲಿ ಸಂಚಾರ ಆಗ್ತಾನೆ, ಏನೇನಾಗುತ್ತೆ ನಿಮ್ಗೆ? ಉಲ್ಲಾಸ, ತಾವು ಕೈಗೊಂಡ ಎಲ್ಲಾ ಪ್ರಯತ್ನಗಳಲ್ಲಿ ಜಯ, ಉತ್ತಮವಾದ ಆಹಾರ, ಅನೇಕ ರೀತಿಯಲ್ಲಿ ಆದಾಯ ಹೆಚ್ಚಾಗುತ್ತೆ, ಅಲಂಕಾರ, ಸೌಂದರ್ಯ ಸಾಧನ ವಸ್ತುಗಳಿಂದ ಲಾಭ, ಅಭಿವೃದ್ಧಿ, ನೆಮ್ಮದಿ, ಸುಖ ಅನ್ನೋದು ನಿಮಗೆ ಪ್ರಾಪ್ತಿಯಾಗುತ್ತೆ, ಧೈರ್ಯ ಹೆಚ್ಚಾಗುತ್ತೆ. ತಮಗೆ ಮೀರಿ ಹೆಚ್ಚು ಧನವನ್ನ ಸಂಪಾದನೆ ಮಾಡುವಂತ ಸಮಯ ವೃಷಭ ರಾಶಿಯವರಿಗೆ ಮಾರ್ಚ್ ತಿಂಗಳಿಂದ ಆರಂಭ. ಬುಧ ಏಕಾದಶ ಸ್ಥಾನ ಮತ್ತು ದಶಮ ಭಾವವನ್ನು ಕೂಡ ನೋಡ್ತಾನೆ. ಯುವಕರ ಜೊತೆ ಸ್ನೇಹ, ಕುಟುಂಬ ಜೀವನದಲ್ಲಿ ಸಂತೋಷ, ಅಭಿವೃದ್ಧಿ, ಆರೋಗ್ಯ, ನಾಯಕತ್ವ ಗುಣ. ನಾಯಕತ್ವ ಗುಣ ಅಂದ್ರೆ ಏನು? ಗುಂಪು ಸೇರಿಸಿ ಕೆಲಸ ಮಾಡಿಸುವಂತಹ ಗುಣ, ಅದರಲ್ಲೂ ಕೂಡ ಸಫಲತೆಯನ್ನ ಹೊಂದುತ್ತೀರಿ. ಬರಹಗಳಲ್ಲಿ ಮುಂದುವರಿತೀರಿ. ನಿಮ್ಮ ಆಹ್ಲಾದಕರ ಮಾತಿನಿಂದ ಅಧಿಕಾರ ಪ್ರಾಪ್ತಿಯಾಗುತ್ತೆ. ನೋಡಿ, ಇವೆಲ್ಲ ಶುಭ ಫಲಗಳು ಬುಧನಿಂದನೂ ಪ್ರಾಪ್ತಿಯಾಗ್ತಾ ಇದೆ, ಶುಕ್ರನಿಂದನೂ ಪ್ರಾಪ್ತಿಯಾಗ್ತಾ ಇದೆ, ಸೂರ್ಯನಿಂದನೂ ಪ್ರಾಪ್ತಿಯಾಗುತ್ತೆ, ಶನಿಯಿಂದನೂ ಕೂಡ ನಿಮ್ಗೆ ಒಳ್ಳೇದಾಗುತ್ತೆ. ಹಾಗಾದ್ರೆ ಸೂರ್ಯ ಯಾವ ರೀತಿ ಫಲಾನುಫಲ ಕೊಡ್ತಾನೆ? ಏಕಾದಶ ಭಾವದಲ್ಲಿ ಆದಾಯಗಳು ಹೆಚ್ಚಾಗುತ್ತೆ, ಶುಭ ಕಾರ್ಯಗಳು ಮನೆಯಲ್ಲಿ ನಡೆಯುತ್ತೆ, ರಾಜಾಧಿಪತ್ಯ ಯೋಗ ಉಂಟಾಗುತ್ತೆ. ಒಬ್ಬ ರಾಜ, ಈ ಕಾಲದಲ್ಲಿ ಯಾರು ರಾಜರು ಇಲ್ವಲ್ಲ ನೋಡಿ, ಒಬ್ಬ ಮಿನಿಸ್ಟರ್, ಚೀಫ್ ಮಿನಿಸ್ಟರ್, ಪ್ರಧಾನಮಂತ್ರಿಗಳು ಹೋಗ್ತಾರೆ ಅಂದ್ರೆ ಝೀರೋ ಟ್ರಾಫಿಕ್ ಮಾಡ್ಬಿಡ್ತಾರೆ. ರಾಜ ಹೋದಂತೆ ಸನ್ಮಾನ ಗೌರವಗಳು ಕೊಡ್ತಾರೆ ಅಲ್ವಾ? ಆತರ ಒಬ್ಬ ರಾಜ ಆಧಿಪತ್ಯ ಯೋಗ ಉಂಟಾಗುತ್ತೆ. ತಾವು ವೃತ್ತಿಯಲ್ಲಿ ಪ್ರಮೋಷನ್ ಅದು ನಿಮಗೆ ಸಿಗುತ್ತೆ, ಹೆಸರು ಮತ್ತು ಖ್ಯಾತಿಯನ್ನ ಪಡಿತೀರಿ, ಸಂತೋಷ ಕೂಟಗಳಲ್ಲಿ ಕಾರ್ಯಗೊಳ್ತೀರಿ, ಸೇರ್ತೀರಿ, ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ತೀರಿ, ರಾಜಕಾರಣಿಗಳ ನಿಮಗೆ ಪರಿಚಯ ಕೂಡ ಆಗುತ್ತೆ, ರಾಜಕಾರಣಿಗಳ ಸಹಾಯ ಉಂಟಾಗುತ್ತೆ. ನೋಡಿ, ಇಷ್ಟೆಲ್ಲಾ ಶುಭ ಫಲಗಳು ವೃಷಭ ರಾಶಿಯವರಿಗೆ ಪ್ರಾಪ್ತಿಯಾಗ್ತಿದೆ. ಅದಕ್ಕೆ ನೀವು ನಿಮ್ಮ ಜನ್ಮ ಜಾತಕವನ್ನು ತೋರಿಸ್ಬೇಕು, ಯಾವ ದಶಾಭುಕ್ತಿ ನಡೀತಾ ಇದೆ. ರಾಹು ಕೂಡ ಲಾಭ ಸ್ಥಾನದಲ್ಲಿದ್ದಾನೆ. ರಾಹು ಅತಿ ಹೆಚ್ಚಾಗಿ ಶುಕ್ರನಲ್ಲೇ ಹೋಗಿದ್ದಾನೆ, ಅತಿ ಹೆಚ್ಚು ಲಾಭ ನಿಮಗೆ ಬರಬೇಕು. ಏನೋ ನನಗೆ ಕೆಟ್ಟದಾಗ್ತಾ ಇದೆ, ಒಳ್ಳೇದಾಗ್ತಿಲ್ಲ ಅನ್ನುವಂಥವ್ರು ತಮ್ಮ ಜನ್ಮ ಜಾತಕಗಳನ್ನ ತೋರಿಸಿ ಪರಿಹಾರಗಳನ್ನ ವೃಷಭ ರಾಶಿಯವರು ಮಾಡ್ಕೋಬೇಕು. ಸೂರ್ಯನಿಂದನೂ ಶುಭಫಲ, ಬುಧನಿಂದನೂ ಶುಭಫಲ, ರಾಹುವಿಂದ ಶುಭಫಲ, ಶನಿ ಮಹಾತ್ಮನಿಂದ ಶುಭಫಲ, ಶುಕ್ರನಿಂದ ಶುಭಫಲ, ಹೀಗೆ ಎಲ್ಲಾ ಗ್ರಹಗಳು ಕೂಡ ಶುಭ ಫಲ ಕೊಡಕ್ಕೆ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ. ಗುರು ಒಬ್ಬ ಜನ್ಮ ರಾಶಿಯಲ್ಲಿ ನೆಗೆಟಿವ್ ಫಲ ಕೊಟ್ಟರು ಪಂಚಗ್ರಹಗಳು ಕೂಡ ನಿಮಗೆ ಶುಭ ಫಲಗಳನ್ನ ಕೊಡ್ತಾ ಇದ್ದಾರೆ. ವೃಷಭ ರಾಶಿಯವರು ಸ್ವಲ್ಪ ಮಾತಾಡೋದ್ರಲ್ಲಿ ಬಹಳ ಎಚ್ಚರಿಕೆಯಾಗಿರ್ಬೇಕು. ಅದಕ್ಕೆ ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಅದಕ್ಕೆ ಆಹಾರ ಅನ್ನಹೀ ಪೂರ್ಣ ಬ್ರಹ್ಮ. ಒಳ್ಳೆ ಆಹಾರ ಸೇವನೆ ಮಾಡಿ, ಸಾತ್ವಿಕ ಆಹಾರವನ್ನು ಸೇವನೆ ಮಾಡಿ, ಶಿವನಿಗೆ ಅರ್ಪಣೆ ಮಾಡಿ ಆಹಾರವನ್ನು ಸೇವನೆ ಮಾಡಿ, ಒಳ್ಳೇದಾಗುತ್ತೆ. ಒಳ್ಳೆ ಟೈಮ್ ಅನ್ನೋದು ವೃಷಭ ರಾಶಿಯವರಿಗೆ ಆರಂಭ ಆಗ್ತಾ ಇದೆ. ಅದಕ್ಕೆ ವಿಡಿಯೋ ನಾನು ಮೊದಲೇ ಮಾಡಿದ್ದೀನಿ. ಹೊಸಬರಾಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ನಿಮಗೆ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಒಂದು ನಿಮಿಷ ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆ ಉತ್ತಮ ಆರೋಗ್ಯ ಸಿಕ್ಲಿ, ನಿಮ್ಗೆ ಶುಭ ಆಗ್ಲಿ, ಶಾಂತಿ ಸಿಕ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಹಾಗಾದ್ರೆ ಈ ತಿಂಗಳಲ್ಲಿ ಏನ್ ಪರಿಹಾರ ಮಾಡ್ಕೋಬೇಕು ಗುರುಜಿ ಅಂದಾಗ, ಗ್ರಹಗಳೆಲ್ಲ ಒಳ್ಳೆ ಫಲ ಕೊಡ್ತಾ ಇದ್ದಾರೆ. ನೀವು ಪಂಚಾಕ್ಷರಿ ಮಂತ್ರ ಓಂ ಶಿವಾಯ ನಮಃ, ಓಂ ಶಿವಾಯ ನಮಃ, ಓಂ ಶಿವಾಯ ನಮಃ ಅಂತ ಹೇಳಿ ಮಂತ್ರ ಜಪ ಮಾಡಿ. ಶಿವನ ದೇವಸ್ಥಾನದಲ್ಲಿ ಪಂಚಾಮೃತ ಅಭಿಷೇಕವನ್ನ ಮಾಡಿಸಿ ತಿಂಗಳು ನಿಮ್ಗೆಲ್ಲ ಒಳ್ಳೆ ಫಲ ಅನ್ನೋದು ಪ್ರಾಪ್ತಿಯಾಗುತ್ತೆ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.